ಚೆಲುವಿನ ಚಿತ್ರದ ಅದ್ಭುತವಾದಂಥ ಖ್ಯಾತ ನಟ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ತೀವ್ರ ಹೃದಯಾಘಾತವಾಗಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರಿಗೆ ಕೊರೋನಾ ಸೋಂಕು ಕೂಡ ಬಂದಿತ್ತು ಅಂತ ಸಹ ಹೇಳಲಾಗುತ್ತೆ. ಇದೇ ಕೊರೋನಾ ಸೋಂಕಿನಿಂದಲೇ ಇವರು ಬಲಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇವರು ಬೇರೆ ಯಾರಲ್ಲ, ಸುರೇಶ್ ಚಂದ್ರ ಅವರು. ಸುರೇಶ್ ಚಂದ್ರ ಅವರು ಚೆಲುವಿನ ಚಿತ್ರದಲ್ಲಿ ದೊಡ್ಡ ವಿಲನ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಅಲ್ಲಿ ಅಮೂಲ್ಯ ತಂದೆಯ ಪಾತ್ರದಲ್ಲಿ ಸುರೇಶ್ ಚಂದ್ರ ಅವರು ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಜೋಗಿ ಸಿನಿಮಾದಲ್ಲೂ ಕೂಡ ಶಿವರಾಜ್ ಕುಮಾರ್ ಜೊತೆ ನಟನಾಗಿ, ಇನ್ನು ಖಳನಾಯಕನಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಕಾಣಿಸ್ಕೊಳ್ತಾರೆ. ಮಾದೇಶ ಸಿನಿಮಾನು ಕೂಡ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಡುತ್ತೆ. ಹೀಗೆ ಸುಮಾರು ಎಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಸುಮಾರು ಹತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡಂಥ ಸುರೇಶ್ ಚಂದ್ರ ಕೊರೋನಾ ಸೋಂಕಿನಿಂದ ಬರೋಬ್ಬರಿ ಒಂದು ತಿಂಗಳಿಂದ ಬಳಲುತ್ತಿದ್ರು ಅಂತ ಹೇಳಲಾಗಿದೆ. ಸೊ ಇದೇ ಕೊರೋನಾ ಸೋಂಕಿನಿಂದ ಹಾಗೂ ಹೃದಯಾಘಾತದಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಬೆಂಗಳೂರಿನ ಸುಬ್ರಹ್ಮಣ್ಯ ನಗರದಲ್ಲಿ ವಾಸವಾಗಿರುವಂಥ ಇವರು ಅವರ ಸ್ವಗೃಹದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ.